Hello friends, hi, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ನಾನಿವತ್ತೊಂದು ಒಳ್ಳೆ ರೆಸಿಪಿ, ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ ಬೆಂಡೆಕಾಯಿದು. ಹೇಗೆ ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಅರ್ಧ ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಅದನ್ನ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ, ನಾರ್ಮಲ್ಲಾಗಿ ನಾವು ಪಲ್ಯಗೆ ಹೇಗೆ ಕಟ್ ಮಾಡ್ತೀವೋ ಆ ಥರ ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು ಬೆಂಡೆಕಾಯಿನ. ಹೇಗೆ ಅಂತ ತೋರಿಸ್ತೀನಿ ನಾನು. ನೋಡಿ, ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲೇ ಇಟ್ಕೊಳ್ಳಿ, ತುಂಬ ಜಾಸ್ತಿ ಎಣ್ಣೆ ಬೇಡ. ನೋಡಿ, ಈ ಥರ ಎಣ್ಣೆ ತುಂಬ ಬಿಸಿ ಆಗಬೇಕು. ತುಂಬ ಬಿಸಿ ಆದಮೇಲೆ ಬೆಂಡೆಕಾಯಿನ ಈ ಥರ ಹಾಕಿ ಡೀಪ್ ಫ್ರೈ ಮಾಡಬೇಕು. ಕಲರ್ ಚೇಂಜ್ ಆಗಬೇಕು ಬೆಂಡೆಕಾಯಿದು, ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಸಾಫ್ಟ್ ಸಾಫ್ಟ್ ಅದು ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಎಣ್ಣೆ ಕಮ್ಮಿ ಯಾಕೆ ಹಾಕ್ಕೊಳ್ಳಿ ಅಂತ ಹೇಳಿದೆ ಅಂದರೆ, ಅದು ಸ್ಟಿಕ್ಕಿ ಇರುತ್ತಲ್ವ, ಎಣ್ಣೆಲಿ ಬಿಟ್ಕೊಳ್ಳುತ್ತೆ. ಎಣ್ಣೆ ಸ್ವಲ್ಪ ರುಚಿ, ಆಮೇಲೆ ಎಣ್ಣೆ ಇದನ್ನು ಚೇಂಜ್ ಆಗುತ್ತೆ. ಅದಕ್ಕೆ ಕಮ್ಮಿ ಎಣ್ಣೆ ಹಾಕ್ಕೊಳ್ಳಿ. ಜಾಸ್ತಿ ಆದರೆ ತುಂಬ ವೇಸ್ಟ್ ಆಗ್ಬೋದು ಎಣ್ಣೆ. ಅದಕ್ಕೋಸ್ಕರ ನೋಡಿ, ಈ ಥರ ಡೀಪ್ ಫ್ರೈ ಮಾಡ್ಕೋಬೇಕು. ಅದು ಕ್ರಿಸ್ಪಿನೂ ಆಗಿರುತ್ತೆ, ಸ್ವಲ್ಪ ಕಲರು ಚೇಂಜ್ ಆಗುತ್ತೆ. ಮಾಡಿಬಿಟ್ಟು ಒಂದು ತಟ್ಟೆ ಇಲ್ಲ ಒಂದು ಯಾವುದೋ ಒಂದು ಪಾತ್ರೆ ಆ ಥರಕ್ಕೆ ಹಾಕಿ ತಣ್ಣಗಾಕಬೇಕು ಬೆಂಡೆಕಾಯಿ. ಎಲ್ಲನೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ಕೋಬೇಕು. ಎಲ್ಲ ಒಂದೇ ಸತಿ ಹಾಕಿದ್ರೆ ಫ್ರೈ ಆಗಲ್ಲ, ಚೆನ್ನಾಗಿ ಹಸಿ ಬಿಸಿ ಇರುತ್ತೆ. ಅದಕ್ಕೋಸ್ಕರ ಅಷ್ಟಷ್ಟೇ ಅಷ್ಟಷ್ಟೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಎಲ್ಲನೂ. ಅದು ಅರ್ಧ ಕೆಜಿ ಬೆಂಡೆಕಾಯಿನೂ ಈ ಥರ ಫ್ರೈ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಬಿಡಿ. ಅದು ಪೂರ್ತಿ ತಣ್ಣಗಾಗೋವರೆಗೂ ನಾವು ಅಲ್ಲಿವರೆಗೂ ಅದ್ರ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಪೌಡರ್ ಮಸಾಲೆನ ಹೇಗೆ ಅಂತ ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಒಂದು ಚಿಕ್ಕ ಜಾರ್ ತೊಗೊಳ್ಳಿ. ಜಾರಲ್ಲೇ ನಾವು ಮಸಾಲೆ ಗ್ರೈಂಡ್ ಮಾಡೋದು. ಇದಕ್ಕೆ ಯಾವುದು ಈರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲ, ಓನ್ಲಿ ಡ್ರೈ ಮಸಾಲ ಬರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಒಂದು ಚಿಕ್ಕದು. ಇಲ್ಲಿ ಹುಣಸೆ ಹಣ್ಣು ತೊಗೊಂಡಿದ್ದೀನಿ ನಾನು, ಒಂದು ಚಿಕ್ಕ ಲಿಂಬೆ ಹಣ್ಣು ಗಾತ್ರದಷ್ಟು. ಆಮೇಲೆ ಬೆಲ್ಲ ಒಂದೆರಡು ಟೀ ಸ್ಪೂನು, ಅದೇ ರೀತಿ 1 ಟೀ ಸ್ಪೂನು ಚನಾ ದಾಲು ಅಂದರೆ ಕಡಲೆಬೇಳೆ, 1 ಟೀ ಸ್ಪೂನು ಉದ್ದಿನಬೇಳೆ ಹುರಿದಿರೋದು. ಅವೆರಡು ಹುರ್ಕೊಂಡಿದ್ದೀನಿ, ಉದ್ದಿನಬೇಳೆ ಕಡಲೆಬೇಳೆ ಎರಡೂ. ಇವಾಗ ಜಾರಿಗೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನಾನು. ಫಸ್ಟು ಹುಣಸೆಹಣ್ಣೆ ಹಾಕಿ, ಯಾಕಂದ್ರೆ ಅದು ನುಣ್ಣಗಾಗಬೇಕಲ್ವಾ. ಆಮೇಲೆ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿದ್ರು ಏನೂ ತೊಂದರೆ ಇಲ್ಲ. ಹುಣಸೆಹಣ್ಣು ಕೆಳಗಡೆ ಇದ್ದರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಹುಣಸೆ ರಸ ಹಾಕ್ಬೋದು, ಆದರೆ ಇದಕ್ಕೆ ಲಿಕ್ವಿಡ್ ಥರ ಬೇಕಿಲ್ಲ, ಪೌಡ್ರ್ ಥರ ಬೇಕು ಮಸಾಲೆ. ಅದಕ್ಕೋಸ್ಕರ ಹುಣಸೆಹಣ್ಣೆ ಒಳ್ಳೆಯದು. ಇಲ್ಲಿ ನೋಡಿ, ಒಂದು ಚಿಕ್ಕ ಬಟ್ಲಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ ನಾನು. ರೋಸ್ಟೆಡ್ ಚನಾ ಅಂತಾರಲ್ಲ, ಆ ಥರ ಹುರಿಗಡಲೆ ತೊಗೊಂಡಿದ್ದೀನಿ ಚಿಕ್ಕ ಬಟ್ಲು. ಇಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ತುರಿ, ಒಣಕೊಬ್ಬರಿ ತುರಿ, ಕಾಯಿ ತುರಿ, ಒಣಕೊಬ್ಬರಿ ಬೇಕು, ಅದು ತುರ್ಕೊಂಡು ಅದು ಪೌಡರ್ ತೊಗೊಂಡಿದ್ದೀನಿ. ರೆಡಿಮೇಡ್ ಪೌಡರ್ ಸಿಗುತ್ತೆ, ಅದು ಆದರೂ ಯೂಸ್ ಮಾಡ್ಕೋಬೋದು ನೀವು, ಏನೂ ತೊಂದರೆ ಇಲ್ಲ, ಟೇಸ್ಟ್ ಏನು ಡಿಫ್ರೆನ್ಸ್ ಆಗಲ್ಲ. ಇಲ್ಲಿ ನೋಡಿ, ಜೀರಿಗೆ 1 ಟೀ ಸ್ಪೂನು ಜೀರಿಗೆ, ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ. ಇದಕ್ಕೆ ಅರಿಶಿನ ಜಾಸ್ತಿ ಬೇಕಿಲ್ಲ, ಒಂದೇ ಒಂದು ಚಿಟಿಕೆ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ನಿಮಗೆ ಖಾರದ ಅನುಗುಣವಾಗಿ ನಾನೊಂದು 1.5 ಟೀ ಸ್ಪೂನ್ ಹಾಕಿದ್ದೀನಿ. ನಿಮ್ಗೆ ಕಮ್ಮಿ ಖಾರ ಬೇಕು ಅಂದರೆ ನೀವು ಕಮ್ಮಿ ಹಾಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಬೇಕಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇವಾಗ ಇದು ನಾನೊಂದು ಪೇಪರ್ಗೆ ಹಾಕಿದ್ದೀನಿ ಫ್ರೈ ಆದಮೇಲೆ ಎಲ್ಲನೂ. ಯಾಕಂದರೆ ಎಣ್ಣೆ ಇದ್ದರೆ ಡೀಪ್ ಫ್ರೈ ಮಾಡಿರ್ತೀವಲ್ಲ, ಎಣ್ಣೆ ಇದ್ದರೆ ಪೇಪರ್ ಇಳ್ಕೊಂಬಿಡುತ್ತೆ ಅಂತ. ಟಿಶ್ಯೂ ಪೇಪರ್ ಆದರೂ ತೊಗೊಳ್ಳಿ, ವೈಟ್ ಪೇಪರ್ ಆದರೂ ತೊಗೊಳ್ಳಿ. ತೊಗೊಂಡು ಅದನ್ನ ಆರಾಕ್ಬಿಟ್ಟಿದ್ದೀನಿ ನಾನು. ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಅದು ಇನ್ನೂ ಒಂದು ಸ್ವಲ್ಪ ತಣ್ಣಗಾಗಬೇಕು ಬೆಂಡೆಕಾಯಿ. ಇವು ಫುಲ್ಲು ನುಣ್ಣಗಲ್ಲ, ಸ್ವಲ್ಪ ತೆರಿ ತೆರಿಯಾಗಿ ನೀವು ಇದನ್ನ ಪೌಡ್ರ್ ಮಾಡ್ಕೋಬೇಕು. ತುಂಬ ಹಿಟ್ಟು ಥರ ಪೌಡ್ರ್ ಮಾಡಿಕೊಂಡ್ರೆ ಅಷ್ಟು ಬಾಯಿಗೆ ಸಿಗಲ್ಲ, ರುಚಿ ಬರಲ್ಲ. ನೋಡಿ, ಈ ಥರ ಯಾವ ಥರ ಮಾಡಿದ್ದೀನಿ ಅಂತ. ಈ ಥರ ನೋಡಿ ಕಾಣ್ತಾ ಇದೆ ನಿಮಗೆ, ದರ ದರ ಹಂಗಿದೆ ಅಂತ. ತಿರಿ ತಿರಿಯಾಗಿ ಮಾಡಿಕೊಂಡ್ರೆ ಬಾಯಿಗೆ ಸಿಗುತ್ತೆ ಕಡಲೆಬೇಳೆ, ಉದ್ದಿನಬೇಳೆ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಆವಾಗ ತಿನ್ನೋವಾಗ. ಇದು ನೋಡಿ, ಇದು ಪೂರ್ತಿ ತಣ್ಣಗಾಗಿದೆ ಬೆಂಡೆಕಾಯಿ. ಇವಾಗ ನಾನು ಇದನ್ನ ಪೇಪರ್ ತೆಗಿತಾ ಇದ್ದೀನಿ. ನೋಡಿ, ಎಣ್ಣೆ ಎಲ್ಲ ಪೇಪರ್ಗೆ ಇಳ್ಕೊಂಬಿಟ್ಟಿದೆ. ಈ ಥರ ಆದರೆ ನಮಗೆ ಎಣ್ಣೆ ಸ್ವಲ್ಪ ಕಮ್ಮಿ ಆಗುತ್ತೆ. ತುಂಬ ಎಣ್ಣೆ ಬೇಡ ಅನ್ನೋರು ಈ ಥರ ಮಾಡ್ಕೋಬೋದು. ಇಲ್ಲಪ್ಪ ನಡೆಯುತ್ತೆ ಅಂದರೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೋಡಿ, ಇದು ಪೂರ್ತಿ ತಣ್ಣಗಾಗಿದ ಮೇಲೆ ನಾವು ಆ ಪುಡಿನ ಮಿಕ್ಸ್ ಮಾಡ್ಕೋಬೇಕು. ನಾವೀಗ ಉಪ್ಪು ಖಾರ ಎಲ್ಲ ಇದರಲ್ಲೇ ಹಾಕಿದ್ದೀವಿ, ಇದ್ರ ಮೇಲೆ ಏನು ಹಾಕೋ ಅಂಥ ಅವಶ್ಯಕತೆ ಇಲ್ಲ. ನಾವು ಬೇರೆ ಏನು ಹಾಕೋ ಅವಶ್ಯಕತೆನೇ ಇಲ್ಲ ಇದಕ್ಕೆ. ಯಾವ ಒಗ್ಗರಣೆನೂ ಇಲ್ಲ, ಏನೂ ಇಲ್ಲ. ಒಗ್ಗರಣೆ ಇಲ್ಲದೆ ಪಲ್ಯ ಮಾಡೋದು ಗೊತ್ತಾ ನಿಮಗೆ? ಇದೆ ಅನ್ಕೋತೀನಿ ನಾನು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಅದು ಹಿಟ್ಟಿಟ್ಟು ಥರನೂ ಬರಬಾರ್ದು, ಡ್ರೈ ಆಗು ಬರಬಾರ್ದು. ನೋಡಿ, ಪ್ರತಿಯೊಂದಕ್ಕೂ ಬೆಂಡೆಕಾಯಿಗೂ ಪ್ರತಿಯೊಂದು ಬೆಂಡೆಕಾಯಿಗೂ ಮಸಾಲೆ ಅಂಟಿದೆ. ನೀವೇ ನೋಡ್ತಾ ಇದ್ದೀರಾ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಚಿಲ್ಲಿ ಪೌಡರು ಕಲರ್ ಆಗಿದ್ದರೆ ಈ ಥರ ಕಲರ್ ಬರುತ್ತೆ. ಚಿಲ್ಲಿ ಪೌಡರ್ ಕಲರ್ ಇಲ್ಲ ಅಂದರೆ ಈ ಥರ ಕಲರ್ ಬರಲ್ಲ, ನೆನಪಿರಲಿ. ನಿಮ್ಗೆ ಕಲರ್ ಬೇಕು ಅಂದರೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ನೀವು ಮಿಕ್ಸ್ ಮಾಡ್ಕೋಬೋದು, ಅಂದರೆ ಕಲರ್ ಚೆನ್ನಾಗಿ ಕೊಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ರೆಸಿಪಿ ಅಂತ. ಇದು ಚಪಾತಿಗೂ ಬಿಸಿ ಅನ್ನಕ್ಕೆ ಮಾತ್ರ ಒಳ್ಳೆ ಕಾಂಬಿನೇಷನ್ನು. ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಸೂಪರ್ ಆಗಿದೆ ಮಾತ್ರ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಇದನ್ನು ಸೈಡಲ್ಲಿ ತೊಗೊಂಡು, ಸೈಡ್ ಡಿಶ್ ಆಗಿ ತೊಗೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಚಪಾತಿಗೂ ತಿನ್ಬೋದು, ಏನೂ ತೊಂದರೆ ಇಲ್ಲ. ಅನ್ನ ಸಾಂಬಾರಿಗೂ ತಿನ್ಬೋದು. ಹಾಗೆ ಇದೇ ಥರ ಇನ್ನೊಂದು ವಿಡಿಯೋ ಜೊತೆಗೆ ನಮ್ಮನ್ನ ನಿಮ್ಮ ಮೀಟ್ ಮಾಡ್ತೀನಿ, ಓಕೆನಾ? Okay, bye, thank you.